ಇದು ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂ, ಲಂಡನ್ನಲ್ಲಿ ಇರುವಂಥ ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂ. ನೈಸರ್ಗಿಕ ಐತಿಹಾಸಿಕ ವಸ್ತು ಸಂಗ್ರಹಾಲಯವು ನೈಸರ್ಗಿಕ ಇತಿಹಾಸದ ವಿವಿಧ ಭಾಗಗಳಿಂದ ವ್ಯಾಪಕ ಶ್ರೇಣಿಯ ಮಾದರಿಗಳನ್ನು ಪ್ರದರ್ಶಿಸುವ ವಸ್ತು ಸಂಗ್ರಹಾಲಯವಾಗಿದೆ. ಇದು ಸೌತ್ ಸೌತ್ ಕೆನ್ಸಿಂಗ್ಟನ್ ಪ್ರದರ್ಶನ ರಸ್ತೆಯಲ್ಲಿರುವ ಮೂರು ಪ್ರಮುಖ ವಸ್ತು ಸಂಗ್ರಹಾಲಯಗಳಲ್ಲಿ ಒಂದಾಗಿದೆ. ಉಳಿದವುಗಳು ಸೈನ್ಸ್ ಮ್ಯೂಸಿಯಂ ಮತ್ತು ವಿಕ್ಟೋರಿಯಾ ಮತ್ತು ಆಲ್ಬರ್ಟ್ ಮ್ಯೂಸಿಯಂ. ಆದಾಗ್ಯೂ, ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂ ಮುಖ್ಯ ಮುಂಭಾಗವು ಕ್ರೋಮ್ವೆಲ್ ರಸ್ತೆಯಲ್ಲಿದೆ. ಈ ಮ್ಯೂಸಿಯಂ ಐದು ಪ್ರಮುಖ ಸಂಗ್ರಹಗಳಲ್ಲಿ ಸುಮಾರು ಎಂಬತ್ತು ಮಿಲಿಯನ್ ವಸ್ತುಗಳನ್ನು ಒಳಗೊಂಡಿರುವ ಜೀವ ಮತ್ತು ಭೂವಿಜ್ಞಾನದ ಮಾದರಿಗಳಿಗೆ ನೆಲೆಯಾಗಿದೆ. ಸಸ್ಯಶಾಸ್ತ್ರ, ಕೀಟಶಾಸ್ತ್ರ, ಖನಿಜಶಾಸ್ತ್ರ, ಪ್ಯಾಲಿಯಂಟಾಲಜಿ ಮತ್ತು ಪ್ರಾಣಿಶಾಸ್ತ್ರ. ಈ ವಸ್ತು ಸಂಗ್ರಹಾಲಯವು ಜೀವಿ ವರ್ಗೀಕರಣದ ಶಾಸ್ತ್ರ, ಗುರುತಿಸುವಿಕೆ ಮತ್ತು ಸಂರಕ್ಷಣೆಯಲ್ಲಿ ಪರಿಣತಿ ಹೊಂದಿರುವ ಸಂಶೋಧನಾ ಕೇಂದ್ರವಾಗಿದೆ. ಸಂಸ್ಥೆಯ ವಯಸ್ಸನ್ನು ಗಮನಿಸಿದರೆ, ಅನೇಕ ಸಂಗ್ರಹಗಳು ಚಾರ್ಲ್ಸ್ ಡಾರ್ವಿನ್ ಸಂಗ್ರಹಿಸಿದ ಮಾದರಿಗಳಂತಹ ಉತ್ತಮ ಐತಿಹಾಸಿಕ ಮತ್ತು ವೈಜ್ಞಾನಿಕ ಮೌಲ್ಯಗಳನ್ನು ಹೊಂದಿವೆ. ಈ ಮ್ಯೂಸಿಯಂ ಡೈನೋಸಾರ್ ಅಸ್ಥಿಪಂಜರಗಳು ಮತ್ತು ಅಲಂಕೃತ ವಾಸ್ತುಶಿಲ್ಪದ ಪ್ರದರ್ಶನಕ್ಕೆ ವಿಶೇಷವಾಗಿ ಪ್ರಸಿದ್ಧವಾಗಿವೆ. ಕೆಲವೊಮ್ಮೆ ಪ್ರಕೃತಿಯ ಕ್ಯಾಥೆಡ್ರಲ್ ಎಂದು ಕರೆಯಲ್ಪಡುತ್ತದೆ. ಇವೆರಡನ್ನೂ ಎರಡು ಸಾವಿರದ ಹದಿನೇಳರಲ್ಲಿ ಸೀಲಿಂಗ್ನಿಂದ ನೇತಾಡುವ ನೀಲಿ ತಿಮಿಂಗಿಲದ ಅಸ್ಥಿ ಪಂಜರ ಪಂಜರದೊಂದಿಗೆ ಬದಲಾಯಿಸುವ ಮೊದಲು ಕಮಾನು ಕೇಂದ್ರ ಸಭಾಂಗಣದಲ್ಲಿ ಪ್ರಾಬಲ್ಯ ಹೊಂದಿದ್ದ ದೊಡ್ಡ ಡಿಪ್ಲೊಡೋಕಸ್ ಎರಕಹೊಯ್ದವು ಉದಾಹರಣೆಯಾಗಿದೆ. ನೈಸರ್ಗಿಕ ಐತಿಹಾಸಿಕ ವಸ್ತು ಸಂಗ್ರಹಾಲಯ ಗ್ರಂಥಾಲಯವು ವೈಜ್ಞಾನಿಕ ವಿಭಾಗದ ಕೆಲಸ ಮತ್ತು ಸಂಶೋಧನೆಗೆ ಸಂಬಂಧಿಸಿದ ಪುಸ್ತಕಗಳು, ನಿಯತಕಾಲಿಕೆಗಳು, ಹಸ್ತಪ್ರತಿಗಳು ಮತ್ತು ಕಲಾಕೃತಿಗಳ ವ್ಯಾಪಕ ಸಂಗ್ರಹವನ್ನು ಹೊಂದಿದೆ. ಗ್ರಂಥಾಲಯಕ್ಕೆ ಪ್ರವೇಶವನ್ನು ಮೊದಲೇ ಬುಕ್ ಮಾಡುವ ಮೂಲಕ ಮಾತ್ರ ಪಡೆಯಬಹುದು. ವಸ್ತು ಸಂಗ್ರಹಾಲಯವನ್ನು ನೈಸರ್ಗಿಕ ಇತಿಹಾಸ ಮತ್ತು ವಿಶ್ವದ ಸಂಬಂಧಿತ ಕ್ಷೇತ್ರಗಳ ಸಂಶೋಧನೆಯ ಪ್ರಮುಖ ಕೇಂದ್ರವೆಂದು ಗುರುತಿಸಲಾಗಿದೆ. ಸಾಮಾನ್ಯವಾಗಿ ನೈಸರ್ಗಿಕ ಇತಿಹಾಸ ವಸ್ತು ಸಂಗ್ರಹಾಲಯ ಎಂದು ಕರೆಯು ಕರೆಯಲ್ಪಡುತ್ತಿದ್ದರೂ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಬ್ರಿಟಿಷ್ ವಸ್ತು ಸಂಗ್ರಹಾಲಯದಿಂದ ಕಾನೂನುಬದ್ಧವಾಗಿ ಬೇರ್ಪಟ್ಟಿದ್ದರೂ, ಇದನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಅಧಿಕೃತವಾಗಿ ಬ್ರಿಟಿಷ್ ವಸ್ತು ಸಂಗ್ರಹಾಲಯ ಎಂದು ಕರೆಯಲಾಗುತ್ತಿತ್ತು. ಬ್ರಿಟಿಷ್ ವಸ್ತು ಸಂಗ್ರಹಾಲಯದೊಳಗಿನ ಸಂಗ್ರಹಗಳಿಂದ ಹುಟ್ಟಿಕೊಂಡ ಹೆಗ್ಗುರುತಾದ ಆಲ್ಬರ್ಟ್ ವಾಟರ್ಹೌಸ್ ಕಟ್ಟಡವನ್ನು ಸಾವಿರದ ಎಂಟುನೂರ ಎಂಬತ್ತೊಂದರ ವೇಳೆಗೆ ನಿರ್ಮಿಸಲಾಯಿತು ಮತ್ತು ತೆರೆಯಲಾಯಿತು.
ನಂತರ ಭೂವೈಜ್ಞಾನಿಕ ವಸ್ತು ಸಂಗ್ರಹಾಲಯವನ್ನು ಸಂಯೋಜಿಸಲಾಯಿತು. ಡಾರ್ವಿನ್ ಕೇಂದ್ರವು ಇತ್ತೀಚಿನ ಸೇರ್ಪಡೆಯಾಗಿದ್ದು, ಅಮೂಲ್ಯವಾದ ವಸ್ತು ಸಂಗ್ರಹಗಳನ್ನು ಸಂಗ್ರಹಿಸಲು ಆಧುನಿಕ ಸೌಲಭ್ಯವಾಗಿ ವಿನ್ಯಾಸಗೊಳಿಸಲಾಗಿದೆ. ಯುನೈಟೆಡ್ ಕಿಂಗ್ಡಮ್ನಲ್ಲಿರುವ ಇತರ ಸಾರ್ವಜನಿಕವಾಗಿ ಧನಸಹಾಯ ಪಡೆದ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯಗಳಂತೆ ನೈಸರ್ಗಿಕ ವಸ್ತು ಸಂಗ್ರಹಾಲಯ ಅಂದರೆ ನ್ಯಾಷನಲ್ ಹಿಸ್ಟರಿ ಮ್ಯೂಸಿಯಂ ಸಹ ಪ್ರವೇಶ ಶುಲ್ಕವನ್ನು ವಿಧಿಸುವುದಿಲ್ಲ. ಹಾಗೂ ವಸ್ತು ಸಂಗ್ರಹಾಲಯವು ವಿನಾಯಿತಿ ಪಡೆದ ದತ್ತಿ ಸಂಸ್ಥೆಯಾಗಿದ್ದು, ಸಂಸ್ಕೃತಿ, ಮಾಧ್ಯಮ ಮತ್ತು ಕ್ರೀಡಾ ಇಲಾಖೆಯಿಂದ ಪ್ರಾಯೋಜಿಸಲ್ಪಟ್ಟ ಇಲಾಖೇತರ ಸಾರ್ವಜನಿಕ ಸಂಸ್ಥೆಯಾಗಿದೆ. ಇದು ವೇಲ್ಸ್ ರಾಜಕುಮಾರಿ ವಸ್ತು ಸಂಗ್ರಹಾಲಯದ ಪೋಷಕರಾಗಿದ್ದಾರೆ. ಈ ವಸ್ತು ಸಂಗ್ರಹಾಲಯದಲ್ಲಿ ಸುಮಾರು ಎಂಟುನೂರ ಐವತ್ತು ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎರಡು ದೊಡ್ಡ ಕಾರ್ಯತಂತ್ರದ ಗುಂಪುಗಳೆಂದರೆ ಸಾರ್ವಜನಿಕ ನಿಶ್ಚಿತಾರ್ಥ ಗುಂಪು ಮತ್ತು ವಿಜ್ಞಾನ ಗುಂಪು ಎಂದು ಎಂಬುದಾಗಿ ವಿಂಗಡಿಸಬಹುದು. ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂನಂತಹ ನೈಸರ್ಗಿಕ ವಸ್ತು ಸಂಗ್ರಹಾಲಯಕ್ಕೆ ಭೇಟಿ ನೀಡಿದ ನಂತರ ಎಲ್ಲ ನೈಸರ್ಗಿಕವಾದ ಪ್ರಾಣಿ ಪಕ್ಷಿಗಳ ಗುಂಪುಗಳು ಹಾಗೂ ಡೈನೋಸರ್ ಅಸ್ಥಿಪಂಜರಗಳನ್ನು ವೀಕ್ಷಿಸಿದೆವು. ಇಲ್ಲಿನ ದೊಡ್ಡ ಹಜಾರದಲ್ಲಿ ತೂಗು ಹಾಕಿರುವ ನೀಲಿ ತಿಮಿಂಗಲದ ಅಸ್ಥಿಪಂಜರ ಎಲ್ಲರ ಗಮನವನ್ನು ಸೆಳೆಯುವಂತಿದೆ. ಅತಿ ವಿಶಾಲವಾದ ಕಟ್ಟಡದ ವಿನ್ಯಾಸ, ಅದ್ಭುತವಾದ ಸಂಗ್ರಹ ಕಂಡು ಭಗವಂತನ ಸೃಷ್ಟಿಯ ವಿವಿಧ ಮಜಲುಗಳನ್ನು ಕಂಡು ನಾವು ಬೆರಗಾದೆವು. ಹಾಗೂ ಎಲ್ಲವನ್ನೂ ಒಪ್ಪ ಓರಣವಾಗಿ ಜೋಡಿಸಿರುವ ಅವರ ಅದ್ಭುತ ಚಾಕಚಕ್ಯತೆಗೆ ಮನದಲ್ಲೇ ವಂದಿಸುತ್ತಾ ಅಲ್ಲಿಂದ ಹೊರಬಂದೆವು. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.